ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪಾಠ ಆರು, ಜೀವಿಗಳು ಅವುಗಳ ಲಕ್ಷಣಗಳು ಮತ್ತು ಆವಾಸಗಳು. ಈ ಪಾಠದ ವಿಜ್ಞಾನ ಆರನೇ ತರಗತಿ ಪಾಠ ಆರು. ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಆವಾಸ ಎಂದರೇನು? ಸಸ್ಯಗಳು ಮತ್ತು ಪ್ರಾಣಿಗಳು ವಾಸಿಸುವ ವಾಸಿಸುವ ಸುತ್ತಲಿನ ಪರಿಸರವನ್ನು ಅವುಗಳ ಆವಾಸ ಎನ್ನುವರು. ಮರುಭೂಮಿಯಲ್ಲಿ ಬದುಕಲು ಪಾಪಸ್ಕಳ್ಳಿ ಹೇಗೆ ಹೊಂದಿಕೊಂಡಿದೆ? ಪಾಪಸ್ಕಳ್ಳಿಯು ಕಾಂಡವು ಮೇಣದಂಥ ಪದರಿಂದ ಆವೃತವಾಗಿದ್ದು, ಪಾಪಸ್ಕಳ್ಳಿಯು ಅಂಗಾಂಶಗಳಲ್ಲಿ ನೀರನ್ನು ಉಳಿಸಿಕೊಳ್ಳಲು ಅದು ಸಹಾಯಕ. ಈ ಸಸ್ಯಗಳ ಬೇರುಗಳು ನೀರನ್ನು ಹೀರಿಕೊಳ್ಳಲು ಮಣ್ಣಿನಲ್ಲಿ ಆಳವಾಗಿ ಇಳಿದಿರುತ್ತದೆ. ಬಿಟ್ಟ ಸ್ಥಳ. ಒಂದು ನಿರ್ದಿಷ್ಟ ಆವಾಸದಲ್ಲಿ ಸಸ್ಯ ಅಥವಾ ಪ್ರಾಣಿ ಬದುಕಲು ಸಾಮರ್ಥ್ಯವನ್ನು ನೀಡುವ ನಿರ್ದಿಷ್ಟ ಲಕ್ಷಣಗಳು ಡ್ಯಾಶ್ ಹೊಂದಾಣಿಕೆ ಎಂದು ಕರೆಯುತ್ತೇವೆ. ಇನ್ನು ಉತ್ತರ ಬಿ, ಭೂಮಿಯ ಮೇಲೆ ವಾಸಿಸುವ ಸಸ್ಯಗಳು ಮತ್ತು ಪ್ರಾಣಿಗಳು ಪ್ರಾಣಿಗಳು ವಾಸಿಸುವ ಆವಾಸವನ್ನು ಭೂ ಆವಾಸ ಎಂದು ಕರೆಯುತ್ತೇವೆ. ಇನ್ನು ನೀರಿನಲ್ಲಿ ವಾಸಿಸುವ ಸಸ್ಯಗಳು ಮತ್ತು ಪ್ರಾಣಿಗಳ ಆವಾಸವನ್ನು ಜಲ ಆವಾಸ ಎಂದು ಕರೆಯುತ್ತಾರೆ. ಮಣ್ಣು, ನೀರು ಮತ್ತು ಗಾಳಿ ಆವಾಸದ ಅಜೈವಿಕ ಅಂಶಗಳು. ಇಲ್ಲಿ ಕೆಳಗಿನ ಪಟ್ಟಿಯಲ್ಲಿ ನಿರ್ಜೀವಿಗಳು ಯಾವುವು ಅಂತ ಕೇಳಿದರೆ, ನೇಗಿಲು, ಆಮೇಲೆ ಹೊಲಿಗೆ ಯಂತ್ರ, ರೇಡಿಯೋ, ದೋಣಿ ಇವೆಲ್ಲ ನಿರ್ಜೀವಿಗಳು. ಅಣಿಬೆ ಮತ್ತು ನೀರಿನ ಹಯಸಿಂತ, ಎರೆಹುಳು ಇವು ಜೀವ ಇರುವಂಥವು. ಇನ್ನು ಜೀವಿಗಳು ಯಾವುದಾದರೂ ಎರಡು ಲಕ್ಷಣಗಳನ್ನು ತೋರಿಸುವ ನಿರ್ಜೀವ ವಸ್ತುವಿಗೆ ಒಂದು ಉದಾಹರಣೆ ಕೊಡಿ ಅಂದಿದ್ದಾರೆ. ಉದಾಹರಣೆ ಮೋಡ. ಮೋಡವು ಗಾತ್ರದಲ್ಲಿ ಬೆಳೆಯುತ್ತದೆ, ಇದು ಚಲನೆಯನ್ನು ತೋರಿಸುತ್ತದೆ. ಈ ಕೆಳಗಿನ ಪಟ್ಟಿ ಮಾಡಿರುವ ನಿರ್ಜೀವ ವಸ್ತುಗಳಲ್ಲಿ ಯಾವುದು ಈ ಹಿಂದೆ ಜೀವಿಗಳಲ್ಲಿ ಒಂದು ಭಾಗವಾಯಿತು? ಬೆಣ್ಣೆ, ಹದ ಮಾಡಿದ ಚರ್ಮ, ಎಣ್ಣೆ, ಅಡುಗೆ ಎಣ್ಣೆ, ಸೇಬು, ರಬ್ಬರ್ ಇವುಗಳು ಈ ಹಿಂದೆ ಜೀವಿಗಳ ಒಂದು ಭಾಗವಾಗಿದ್ದವು. ಜೀವಿಗಳ ಸಾಮಾನ್ಯ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಅವುಗಳಿಗೆ ಆಹಾರ ಬೇಕು, ಅವುಗಳು ಉಸಿರಾಡುತ್ತವೆ, ಅವುಗಳು ಪ್ರಚೋದನೆ ಮಾಡುತ್ತವೆ, ಅವುಗಳು ಚಲನೆ ಮಾಡುತ್ತವೆ. ಹುಲ್ಲುಗಾವಿನಲ್ಲಿ ಹುಲ್ಲುಗಾವಲಿನಲ್ಲಿ ವಾಸಿಸುವ ಪ್ರಾಣಿಗಳಿಗೆ ಅಲ್ಲಿ ಜೀವಿಸಲು ವೇಗವಾಗಿ ಓಡುವುದು ಮುಖ್ಯ ಏಕೆ? ವಿವರಿಸಿ. ಹುಲ್ಲುಗಾವಲಿನಲ್ಲಿ ಆವಾಸ ಸ್ಥಾನಗಳಲ್ಲಿ ಪ್ರಾಣಿಗಳು ಅಡಿ ಅಡಗಿಕೊಳ್ಳಲು ಶಿಲುಬೆ ಮರಗಳು ಅಥವಾ ಸ್ಥಳಗಳು ಇರುತ್ತವೆ. ಅಲ್ಲಿರುವ ಪ್ರಾಣಿಗಳ ಶತ್ರುಗಳ ದಾಳಿ ಮಾಡಿದಾಗ ಸುರಕ್ಷಿತ ಸ್ಥಳವನ್ನು ತಲುಪಲು ವೇಗವಾಗಿ ಓಡಬೇಕು. ಓಡಲು ವಿಫಲವಾದರೆ ಅವು ತಮ್ಮ ಜೀವವನ್ನು ಶತ್ರುಗಳಿಂದ ಕಳೆದುಕೊಳ್ಳುತ್ತವೆ. ಹಾಗಾದರೆ ಹುಲ್ಲುಗಾವಲಿನಿಂದ ಹುಲ್ಲುಗಾವಲಿನ ಪ್ರಾಣಿಗಳು ವೇಗವಾಗಿ ಓಡುವುದು ಮುಖ್ಯ. ಇಲ್ಲಿಗೆ ಇವತ್ತಿನ ಒಂದು ಪಾಠ ಆರು, ಆರನೇ ತರಗತಿಯ ಜೀವಿಗಳು ಅವುಗಳ ಲಕ್ಷಣಗಳು ಮತ್ತು ಆವಾಸಗಳು ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.